ಶೈವಲಗಳು. ಶೈವಲಗಳು ದ್ಯುತಿಸಂಶ್ಲೇಷಣೆಯನ್ನು ನಡೆಸುವ ಏಕಕೋಶೀಯ ಅಥವಾ ಬಹುಕೋಶೀಯ ಜೀವಿಗಳು. ಅವು ನೀರು, ತೇವವಾಗಿರುವ ಮಣ್ಣು ಹಾಗೂ ಬಂಡೆಗಳ ಮೇಲೆ ಜೀವಿಸುತ್ತವೆ. ಸಂತಾನೋತ್ಪತ್ತಿ ಅಲೈಂಗಿಕ ಹಾಗೂ ಲೈಂಗಿಕ ವಿಧಾನಗಳಿಂದ ನಡೆಸುತ್ತವೆ. ಉದಾಹರಣೆ ಕ್ಲಾಮಿಡೋಮೋನಾಸ್, ವಾಲ್ವಾಕ್ಸ್, ಸ್ಪೈರೋಗೈರಾ, ಯುಲೋಥ್ರಿಕ್ಸ್. ನೀಲಿ ಹಸಿರು ಪಾಚಿಗಳನ್ನು ಸಾರಜನಕ ಸ್ಥಿರೀಕರಣದಲ್ಲಿ ಬಳಸುತ್ತಾರೆ. ಉದಾಹರಣೆ ಅನಬೀನಾ, ನಾಸ್ಟಾಕ್. ಪಾಚಿಗಳನ್ನು ಪೆಡಿಗ್ರೀ ಅಂದರೆ ಸಾಕುಪ್ರಾಣಿ ಆಹಾರ ತಯಾರಿಕೆಯಲ್ಲಿ ಬಳಸುವರು. ಅಜೋಲಾ ಪಾಚಿಗಳನ್ನು ದನ ಕರುಗಳ ಆಹಾರದಲ್ಲಿ ಬಳಸುವರು. ಶೈವಲಗಳು ಸಿಲಿಕಾನ್ ಧಾತುವನ್ನು ಹೊಂದಿವೆ. ಶೈವಲಗಳ ಗಾತ್ರ ಒನ್ ಪಾಯಿಂಟ್ ಜೀರೋ ಮೈಕ್ರಾನ್ನಿಂದ ಹಲವಾರು ಮೀಟರ್ಗಳಷ್ಟು ಉದ್ದ ಇರಬಹುದು. ಶೈವಲಗಳು, ಪಾಚಿಗಳ ಅಧ್ಯಯನವನ್ನು ಫೈಕೋಲಜಿ ಎನ್ನುವರು. ಫೈಕೋಲಜಿಯ ಪಿತಾಮಹ ವಿಲಿಯಂ ಹೆನ್ರಿ ಹಾರ್ವೆ. ಸಮುದ್ರಕಳೆ ಎಂದು ಕರೆಯಲ್ಪಡುವ ಶೈವಲ ಸರ್ಗ್ಯಾಸಮ್. ಪೊಟ್ಯಾಸಿಯಮ್ ಮತ್ತು ಅಯೋಡಿನ್ ಉತ್ಪಾದನೆಗೆ ಬಳಸುವ ಶೈವಲ ಲ್ಯಾಮಿನೇರಿಯಾ. ವಾಟರ್ ಬ್ಲೂಮ್ಸ್ ಉಂಟಾಗುವುದು ಆಲ್ಗೇಗಳಿಂದ. ಹೊಂಡ ರೇಷ್ಮೆ ಸ್ಪೈರೋಗೈರಾ.